ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಎಲ್ಲರೂ ಒಗ್ಗಟ್ಟಾಗಿ ಸ್ನೇಹದಿಂದ ಇರೋಣ. ರಾಜಕೀಯ 15 ದಿನ, ತಿಂಗಳು ಮಾತ್ರ ರಾಜಕೀಯ ಮಾಡಬೇಕು. ತದನಂತರ ಎಲ್ಲರೂ ಸ್ನೇಹದಿಂದ ಒಗ್ಗಟ್ಟಾಗಿ ಬಾಳಬೇಕು, ನೆಮ್ಮದಿಯ ಜೀವನ ನಡೆಸಬೇಕು ಎಂದು ಕುನ್ನೂರು ಫೌಂಡೇಶನ್ನ ಸಂಸ್ಥಾಪಕರಾದ ರಾಜು ಕುನ್ನೂರ್ ಅವರು ಹೇಳಿದರು. ತಮ್ಮ 46ನೇ ಹುಟ್ಟುಹಬ್ಬದ ಪ್ರಯುಕ್ತ ಗೃಹ ಕಚೇರಿಯಲ್ಲಿ ರೈತ ಧ್ವನಿಯೊಂದಿಗೆ ಮಾತನಾಡಿದರು. ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ, ಪ್ರತಿಭಾ ಪುರಸ್ಕಾರ, ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಮಾದರಿಯಾದರು.
ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, ಧನ್ಯವಾದಗಳು.
ಸರ್, ನಿಮ್ಮ ಬರ್ತ್ಡೇಗೆ ಏನೆಲ್ಲ ಸ್ಪೆಷಲ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ?
ನಾನು ನನ್ನ ಜನ್ಮದಿನಾಚರಣೆಯನ್ನ ಶಿಗ್ಗಾಂವ್ನಲ್ಲಿ ನಮ್ಮ ಜನರ ಒಟ್ಟಿಗೆ ಆಚರಣೆ ಮಾಡ್ಬೇಕಂತ ನನಗೆ ಯಾವಾಗ್ಲೂ ಬಹಳ ಸಂತೋಷ. ಯಾಕಂತಂದ್ರೆ ಹೋದ್ ಸತಿನೂ ಕೂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿದ್ದೆ, ಒಂದು ಮೆಡಿಕಲ್ ಹೆಲ್ತ್ ಕ್ಯಾಂಪ್ ಮಾಡಿದ್ದೆ. ಸೊ ಅದೇ ರೀತಿಯಾಗಿ ಈ ವರ್ಷನೂ ಕೂಡ ಏನಾದ್ರೂ ಇಲ್ಲಿ ನಮ್ಮ ಶಿಗ್ಗಾಂವ್ ಜನತೆ ಒಡನೆ ನಾನು ಯಾವಾಗ್ಲೂ ಆಚರಣೆ ಮಾಡ್ಕೋತೀನಿ. ನನ್ನ ಹುಟ್ಟುಹಬ್ಬ ಪ್ರತಿ ಸತಿ ಬರೀ ಬರ್ಡೇ ಆಗಿರಬಾರ್ದು, ಅದು ಏನಾದ್ರೂ ವಿಶೇಷವಾಗಿರ್ಬೇಕು. ಯಾವ್ದಾದ್ರು ಯಾರಿಗಾದ್ರೂ ಒಂದು ನಾಲ್ಕು ಜನಕ್ಕೆ ಬೆಳಕಾಗುವಂತ ಒಂದು ಕಾರ್ಯಕ್ರಮಗಳನ್ನ ಮಾಡ್ಬೇಕಂತ ಹೇಳಿ ನಾನು ಇವತ್ತು ಬೆಳಿಗ್ಗೆ ಫಸ್ಟ್ ಒಂದು ಇದನ್ ಮಾಡಿದ್ವಿ, ರಕ್ತದಾನ ಶಿಬಿರ ಮಾಡಿದ್ವಿ ಇವತ್ತು. ಇದು ರಕ್ತದಾನ ಶಿಬಿರ. ಯಾಕಂದ್ರೆ ಕೋಟಿ ದಾನಕ್ಕಿಂತ ಅನ್ನದಾನ ಶ್ರೇಷ್ಠ, ಅನ್ನದಾನಕ್ಕಿಂತ ರಕ್ತದಾನ ಶ್ರೇಷ್ಠ ಅಂತಾರೆ. ರಕ್ತದಾನನ ಮಹಾದಾನ ಅಂತ ಕರೀತಾರೆ. ಆ ನಿಟ್ಟಿನಲ್ಲಿ ಯಾಕಂದ್ರೆ ಏನ್ ಬೇಕಾದ್ರೂ ನಾವು ಇವತ್ತು ಮ್ಯಾನುಫ್ಯಾಕ್ಚರ್ ಮಾಡೋದು, ಮೆಡಿಸಿನ್ ಎಷ್ಟು ಬೇಕಾದ್ರೂ ಮ್ಯಾನುಫ್ಯಾಕ್ಚರ್ ಮಾಡಬಹುದು, ಅದ ರಕ್ತನ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಕ್ಕೆ ಒಬ್ರಿಗೆ ಏನಾದ್ರೂ ಈಗ ಬ್ಲಡ್ ಡೊನೇಷನ್ ಮಾಡ್ಬೇಕಂದ್ರೆ ಇನ್ನೊಬ್ಬ ಮನುಷ್ಯನಿಂದಾನೇ ತೆಗೆದುಕೊಡ್ಬೇಕು.
ಆಗಲ್ಲ ಸರ್.
ಹಾಗಾಗಿ ಒಂದು ನಾಲ್ಕಾರು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಒಂದು ಆ ದೃಷ್ಟಿಯಿಂದ ರಕ್ತದಾನ ಶಿಬಿರ ಇಟ್ಕೊಂಡೆ. ಆಮೇಲೆ ಒಂದು ಸಸಿ ನೆಡ ಕಾರ್ಯಕ್ರಮನೂ ಇಟ್ಕೊಂಡೆ. ನಾವೆಲ್ಲ ಇವತ್ತು ಪರಿಸರ ಪ್ರೇಮಿಗಳಾಗೋದು ಬಹಳ ಮುಖ್ಯ. ಯಾಕಂತಂದ್ರೆ ಮುಂದಿನ ಪೀಳಿಗೆಗೆ ನಾವು ಹಸಿರು ನಾಡನ್ನ ಬಿಟ್ಟು ಕೊಡಬೇಕು, ಅವರಿಗೆ ಒಂದು ಉಡುಗೊರೆಯಾಗಿ ಕೊಟ್ಟು ಹೋಗ್ಬೇಕಂತ ಅದೊಂದು ನಮ್ಮೆಲ್ಲರ ಹೊಣೆ ಇವತ್ತು ಒಂದು ಸಸಿ ನೆಡಂತ ಕಾರ್ಯಕ್ರಮ. ಯಾಕಂದ್ರೆ ಈಗ ಜನಸಂಖ್ಯೆ ಬೆಳೆದಂಗ್ ಬೆಳೆದಂಗ್ ಏನಾಗ್ತದಪ್ಪ ಅಂತಂದ್ರೆ ಊರ್ ಬೆಳೀತಾ ಇದೆ. ಇವಾಗ ನಾನು ಬೆಂಗಳೂರಿಗೆ ಹೋಗ್ಬೇಕಂದಾಗ ಸಿಂಗಲ್ ರೋಡಲ್ಲಿ ಹೋಗ್ತಾ ಇದ್ದೆ, ಈಗ 6 ಲೇನ್ ರೋಡಲ್ಲಿ ಹೋಗ್ತೀವಿ. ಪಕ್ಕದಲ್ಲಿರೋ ಮರ ಕಟ್ ಮಾಡ್ಲೇಬೇಕಾಗುತ್ತೆ, ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತದೆ.
ಸೊ ಹಿಂಗಾಗಿ ಒಂದು ಮರ ಕಟ್ ಮಾಡಿದ್ರೆ 10 ಮರನ ನಾವು ಕಟ್ ಮಾಡ್ಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಸಸಿ ನೆಡ ಕಾರ್ಯಕ್ರಮನು ಮುಗಿಸ್ದೆ. ಅದಾದ್ಮೇಲೆ ಇದ್ ಮಾಡಿದೆ. ಆಮೇಲೆ ಒಂದು ಹೆಚ್ಚಿನ ಒಂದು ಅಂಕಗಳನ್ನ ತೆಗೆದಂತ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಆ ಮಕ್ಕಳಿಗೆ ಒಂದು ಪ್ರೋತ್ಸಾಹನ ನೀಡಬೇಕಾಗುತ್ತೆ. ಅದು ಅವರ ಪರಿಶ್ರಮದಿಂದ ತೆಗೆದಂತ ಎಲ್ಲ ಮಕ್ಕಳಿಗೆ ನಾವು ಇವತ್ತು ಪ್ರತಿಭಾ ಪುರಸ್ಕಾರ ಅವ್ರಿಗೆ ಸನ್ಮಾನ ಮಾಡಿದ್ವಿ. ಅದ್ರ ಜೊತೆಗೆ ಅವರಿಗೆ ಪುಸ್ತಕ, ಪೂರ್ತಿ ಸ್ಕೂಲ್ ಮಕ್ಕಳಿಗೆಲ್ಲ ನಾವು ಇವತ್ತು ನೋಟ್ಬುಕ್ ಅನ್ನ ವಿತರಣೆ ಕೂಡ ಮಾಡಿದ್ವಿ. ಅದಕ್ಕೆ ಆ ಒಂದು ಪ್ರೋಗ್ರಾಮು ಬಹಳ ಚೆನ್ನಾಗಾಯ್ತು. ಆ ಮಕ್ಕಳೊಡನೆ ನಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ದು ನನಗೆ ಬಹಳಷ್ಟು ಸಂತೋಷ.
ಸರ್, ಇನ್ನೊಂದೇನು ಅಂತಂದ್ರೆ ನೀವು ಇಷ್ಟೆಲ್ಲ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಕೊಂತ ಬಂದಿರಿ. ಸೊ ಇದಕ್ಕೆಲ್ಲ ಇನ್ಸ್ಪಿರೇಷನ್ ಯಾರು ಸರ್?
ಮೊದಲನೇದಾಗಿ ಈ ಊರಲ್ಲಿ ನಾನು ಏನೇ ಮಾಡ್ಬೇಕಂತಂದ್ರು ನನಗೆ ಬಹಳ ಖುಷಿ. ಯಾಕಂತಂದ್ರೆ ಹೆತ್ತ ತಾಯಿ ಹುಟ್ಟ ಊರು ಸ್ವರ್ಗಕ್ಕಿಂತ ಮೇಲು ಅಂತಾರೆ.
Okay, correct.
So ಆ ನಿಟ್ಟಿನಲ್ಲಿ ನಾನು ನಮ್ಮವರೊಡನೆ ನಮ್ಮ ಈ ಊರೆಲ್ಲ ನನಗೆ ಒಂದು ಕುಟುಂಬ ಇದ್ದಾಗೆ. ಸೊ ಇವ್ರದ್ದು ಎಲ್ಲ ಪ್ರೀತಿನೇ ನನಗೊಂದು ಶಕ್ತಿ. ಸೊ ಹೀಗಾಗಿ ನಾನು ಅವರೊಡನೆ ಯಾವಾಗ್ಲೂ ಆಚರಣೆ ಮಾಡಕ್ ಇಷ್ಟಪಡ್ತೀನಿ. ಮೇನ್ ಆಗಿ ನಮ್ಮ ತಂದೆ ತಾಯಿ ಹಾಕಿ ಕೊಟ್ಟಂತ ಪಾಠ, ಆ ಒಂದು ಪರಿಪಾಲನೆಯನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಇನ್ನೊಂದು ಏನಂತಂದ್ರೆ ಈ ಹುಟ್ಟುಹಬ್ಬದ ಪ್ರಯುಕ್ತ ಶಿಗ್ಗಾಂವ್ ಜನತೆಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರೂ ಸ್ನೇಹದಿಂದ ಬಾಳಬೇಕು. ರಾಜಕೀಯ ಕೆಲವೊಂದು ಮಾಡ್ತೀವಿ, ಯಾವಾಗಂತಂದ್ರೆ ಒಂದು 15 ದಿನ ಒಂದು ತಿಂಗಳು ಮಾತ್ರ ರಾಜಕೀಯ ಮಾಡ್ಬೇಕು. ಆಮೇಲೆ ನಾವೆಲ್ಲರೂ ಅಣ್ಣ ತಮ್ಮಂದಿ ತರ, ಬಾಂಧವರ ತರ ಇರ್ಬೇಕು. ಎಲ್ಲರೂ ನಗ್ನಗ್ತಾ ಇರ್ಬೇಕು. ಎಲ್ಲರಿಗೂ ಬಹಳ ಮುಖ್ಯ ಅಂತಂದ್ರೆ ಎಲ್ಲರೂ ನಗನಗ್ತಾ ಇರೋದೇ ಬಹಳ ಮುಖ್ಯ. ಒಂದು ದುಡ್ಡು ಗಳಿಸ್ಬೋದು, ಅಧಿಕಾರ ಬರ್ಬೋದು, ಎಲ್ಲಾ ಮಾಡ್ಬೋದು. ಆದ್ರೆ ಕೊನೆಯದಾಗಿ ನಾವ್ ಏನ್ ಆಸೆ ಪಡೋದಪ್ಪ, ಎಲ್ಲಾ ಗಳಿಸಿದ್ಮ್ಯಾಗ ಏನ್ ಮನುಷ್ಯ ಆಸೆ ಪಡೋದು? ನೆಮ್ಮದಿಯ ಜೀವನ. ಆ ನೆಮ್ಮದಿಯ ಜೀವನದಿಂದ ಎಲ್ಲರೂ ಒಟ್ಟಾಗಿರೋಣ ಅನ್ನೋದೇ ನನ್ನ ಆಸೆ.
Thank you.
Thank you. Thank you.